ಡಾಕ್ಟರ್, ಈಗ ಮಾನಸಿಕ ಅಸ್ವಸ್ಥತೆ ಅನ್ನುವಂಥದ್ದು ಅವರ ಸಂಬಂಧಗಳ ಮೇಲೆ ಪರಿಣಾಮ ಬೀರ್ಬೋದಾ?
ಖಂಡಿತ. ಈಗ ನಾವು ಸಾಮಾನ್ಯವಾಗಿ ಕಂಡುಬರುವಂತಹ ಮಾನಸಿಕ ಅಸ್ವಸ್ಥತೆಗಳು ಈಗ ದುಶ್ಚಟಗಳನ್ನು ಒಂದು ಅಡಿಕ್ಷನ್ ಇರ್ಬೋದು, ಡಿಪ್ರೆಷನ್, ಸ್ಕಿಜೋಫ್ರೀನಿಯಾ, ಬೈಪೋಲಾರ್, ಇದರಲ್ಲೆಲ್ಲ ತೀವ್ರವಾಗಿ ಒಂದು ವ್ಯಕ್ತಿ ಬಳಲುವಾಗ ಅವರ ಸುತ್ತಮುತ್ತಲಿನವರ ಮೇಲೆ ಖಂಡಿತವಾಗ್ಲೂ ಪರಿಣಾಮ ಬೀಳ್ತವೆ.
ಡಾಕ್ಟರ್, ಈಗ ಮಾನಸಿಕ ಅಸ್ವಸ್ಥತೆ ಇರುವ ಜನರೊಂದಿಗೆ ಅವರ ಮನೆಯವರು ಯಾವ ರೀತಿ ವರ್ತಿಸಬೇಕು ಅಂತ?
ಮನೆಯವರು ಮೊಟ್ಟ ಮೊದಲನೇದಾಗಿ ಅವರನ್ನು ನಿಂದಿಸಬಾರ್ದು. ಯಾಕೆಂದರೆ ಇದು ಬೇಕು ಬೇಕಂತ ಯಾರು ಹಣ ಕೊಟ್ಟು ಬರ್ಸ್ಕೊಳ್ಳುವಂಥ ಒಂದು ಪ್ರಾಬ್ಲಮ್ ಅಲ್ಲ. ಮುಖ್ಯವಾಗಿ ಅವರಿಗೆ ಒಂದು ಸಮಾಧಾನ ರೀತಿಯಿಂದ ನೋಡ್ಕೊಳ್ಳುವಂಥದ್ದು, ಮತ್ತು ಜಾಸ್ತಿ ಬೈಯುವುದು, ಹೊಡೆಯುವುದು ಆ ಥರದ್ದು ಮಾಡದೇ ಇರುವಂಥದ್ದು, ಎಮೋಷ್ನಲ್ ಆಗಿ ಓವರ್ ಇನ್ವಾಲ್ವ್ಮೆಂಟ್ ಕೂಡ ತಪ್ಪು, ಓವರ್ ಪ್ರೊಟೆಕ್ಟಿವ್ ಆಗಿರುವಂಥದ್ದು ಅದು ಸಹ ಮಾಡದೇ ಇರೋದು ಒಳ್ಳೆಯದು.
ಡಾಕ್ಟರ್, ಈಗ ಉತ್ತಮವಾದ ಸಂಬಂಧನ ಬೆಳೆಸುವಂಥದ್ದು ಹೇಗೆ ಅಂತ?
ಮೊದಲನೇದಾಗಿ ಈಗ ಸ್ಕ್ರೀನ್ ಟೈಮನ್ನು ಕಡಿಮೆ ಮಾಡಬೇಕು. ಆದಷ್ಟು ಅದನ್ನು ಕಡಿಮೆ ಮಾಡಿದಷ್ಟು ಕೂಡ ಒಂದು ಹೊರಗೆ ಹೋಗಿ ಜನರನ್ನು ಭೇಟಿಯಾಗಿ ಮುಖಾಮುಖಿ ಹೋಗಿ ಮಾತಾಡುವಂಥದ್ದು, ಏನಾದರೂ ಈ ಸಂಘ ಸಂಸ್ಥೆಗಳಲ್ಲಿ ಇನ್ವಾಲ್ವ್ ಆಗ್ಕೊಳ್ಳುವಂಥದ್ದು, ಕ್ಲಬ್ಸ್, ಲಿಟ್ರರಿ ಕ್ಲಬ್ ಇರ್ಬೋದು ಅಥವಾ ಬೇರೆ ಯಾವುದಾದ್ರೂ ಒಂದು ಆರ್ಟ್ ಕ್ಲಬ್ ಇರ್ಬೋದು, ಈ ರೀತಿಯಾದೊಂದು ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಳ್ಳುವುದರಿಂದ ಆಟೋಮೆಟಿಕ್ಕಾಗಿ ಸಂಬಂಧಗಳು ಯಾವ ರೀತಿಯಾಗಿ ನಾವು ಇಂಪ್ರೂವ್ ಮಾಡ್ಕೊಳ್ಬೋದು ಅಂತ ಬೇರೆಯವರಿಂದ ಸಹ ನಾವು ಕಲಿಬೋದು.
ನಮಸ್ಕಾರ, father Muller medical college ಮತ್ತು ಆಸ್ಪತ್ರೆ ಅರ್ಪಿಸುವಂತಹ ಆರೋಗ್ಯ ಕಿರಣ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Likhitha Prajwal. ಇವತ್ತಿನ ನಮ್ಮ ಆರೋಗ್ಯ ಕಿರಣ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮದಲ್ಲಿ ಸಂಬಂಧಗಳ ಪ್ರಾಮುಖ್ಯತೆ ಎಂಬ ವಿಷಯದ ಬಗ್ಗೆ ಮಾತುಕತೆಯನ್ನು ನಡೆಸಲಿಕ್ಕಿದ್ದೇವೆ. ಈ ಮಾತುಕತೆಯಲ್ಲಿ ಅಂದ್ರೆ ಈ ವಿಷಯದ ಬಗ್ಗೆ ಮಾಹಿತಿನ ಕೊಡ್ಲಿಕ್ಕೆ ನಮ್ಮ ಜೊತೆ ಫಾದರ್ ಮುಲ್ಲರ್ ಮೆಡಿಕಲ್ ಕಾಲೇಜಿನ ಸೈಕ್ಯಾಟ್ರಿ ಡಿಪಾರ್ಟ್ಮೆಂಟ್ನ Assistant Professor ಆಗಿರುವಂತಹ Dr. Rahul M. Rao ಅವರಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸೋಣ. ಡಾಕ್ಟರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಡಾಕ್ಟರ್, ನಾವೀಗ ಈ ಸಂಚಿಕೆಯಲ್ಲಿ ಯಾಕೆ ಅಂದ್ರೆ ಸಂಬಂಧಗಳ ಬಗ್ಗೆ ಮಾತಾಡ್ತಿದ್ದೀವಿ, ಅಂದ್ರೆ ಬೇರೆಲ್ಲ ಸಮಸ್ಯೆಗಳ ಬಗ್ಗೆ ಮಾತಾಡ್ತೀವಿ, ಆದ್ರೆ ಸಂಬಂಧಗಳಂದಾಗ ಯಾವ ರೀತಿಯಾಗಿ ಬೇರೆ ಲೈಫಿಗೆ, ನಮ್ಮ ಪರ್ಸನಲ್ ಲೈಫಿಗೆ ಎಫೆಕ್ಟ್ ಆಗ್ತಾ ಅನ್ನೋದನ್ನ ನೀವು ಜನರಿಗೆ ಹೇಳ್ಬೇಕು.
ಹೌದು, ಅಂದರೆ ಮುಖ್ಯವಾಗಿ ಈ ಮನೋವೈದ್ಯಶಾಸ್ತ್ರದಲ್ಲಿ ಖಿನ್ನತೆ ಇರ್ಬೋದು, ಆತಂಕ ಇರ್ಬೋದು, ಅಥವಾ ಒಂದು ದುಶ್ಚಟಗಳ ಒಂದು ಅವಲಂಬನೆ, ಅಡಿಕ್ಷನ್ ಅಂತ ಏನು ಹೇಳ್ತೇವೆ, ಮತ್ತು ಬೇರೆ ರೀತಿಯಾದ ಪರ್ಸನಾಲಿಟಿ ಡಿಸಾರ್ಡರ್ಸ್, ಇದರ ಬಗ್ಗೆ ಆಲ್ರೆಡಿ ಕೆಲವೊಂದು ಚರ್ಚೆಗಳಾಗಿವೆ. ಮತ್ತು ಜನರಲ್ಲೂ ಕೂಡ ಸ್ವಲ್ಪ ಮಟ್ಟಕ್ಕೆ ಇದರ ಬಗ್ಗೆ ಮಾಹಿತಿ ಇದೆ. ಈ ಸಂಬಂಧಗಳ ವಿಷಯ ಏನಿದೆ ಅದು ಮೇಯ್ನ್ ಟಾಪಿಕ್ ಅಲ್ಲ ಮನೋವೈದ್ಯಶಾಸ್ತ್ರದಲ್ಲಿ.
ಹೌದು
ಬಟ್ ಅದು ಯಾವುದೇ ಒಂದು ಮಾನಸಿಕ ಅಸ್ವಸ್ಥತೆ ಇದ್ದರೂ ಕೂಡ ದೀರ್ಘಕಾಲದ ಮತ್ತು ತೀವ್ರವಾದ ಒಂದು ಮಾನಸಿಕ ಅಸ್ವಸ್ಥತೆ ಇರುವಲ್ಲಿ ಸಂಬಂಧಗಳ ಒಂದು ತೊಂದರೆಗಳು ಪ್ರತಿಯೊಂದು ಮನೆಯಲ್ಲಿ ಈ ಒಂದು ತೊಂದರೆಗಳಿಂದ ಸಫರ್ ಆಗ್ತಿರ್ಬೇಕಾದ್ರೆ ಅವರ ಮನೆಯಲ್ಲಿ ಒಂದು ಅಲ್ಪ ಪ್ರಮಾಣದ ಮಟ್ಟಕ್ಕಾದರೂ ಇದ್ದೇ ಇರ್ತದೆ.
ಇದರ ಒಂದು ಈ ವಿಚಾರದ ಬಗ್ಗೆ ನನಗೆ ತಿಳಿದಿರುವ ಮಟ್ಟಕ್ಕೆ ಇದುವರೆಗೆ ನಾವು ಮಾತಾಡಿಲ್ಲ. ಅದಕ್ಕೋಸ್ಕರ ಈ ಒಂದು
ಅಂದ್ರೆ ಈಗ ಸಮಸ್ಯೆ ಇರೋರಿಗಲ್ಲದಿದ್ರು ಕೂಡ ನಾರ್ಮಲ್ ಎಲ್ರಿಗೂ ಕೂಡ ಒಂದು ಪರ್ಸನಲ್ ರಿಲೇಶನ್ಶಿಪ್ ಅಥವಾ ಸಂಬಂಧಗಳು ಸರಿಯಾಗಿದ್ದಾಗ ಅವರ ಎಲ್ಲ ಜೀವನ ಶೈಲಿನೂ ಒಂದು ಕಡೆ ಕನೆಕ್ಟ್ ಆಗುತ್ತೆ ಅಂತ ಹೇಳ್ಬೋದು, ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು.
ಹಾಂ ಹಾಂ ಕರೆಕ್ಟ್, ಹಾಂ ಚೆನ್ನಾಗಿರುತ್ತೆ. ಹೌದು ಹೌದು
ಸೊ ಈಗ ಮಾನಸಿಕ ಅಸ್ವಸ್ಥತೆ ಹೇಗೆ ಸಂಬಂಧಗಳ ಮೇಲೆ ಪರಿಣಾಮ ಬೀರುತ್ತೆ ಅಂತ?
ಹೌದು. ಈಗ ಈ ಪ್ರಶ್ನೆಯನ್ನು ಉತ್ತರಿಸಲಿಕ್ಕೆ ನಾನು ಕೆಲವೊಂದು ಉದಾಹರಣೆ ಕೊಟ್ಟು ಹೇಳ್ತೀನಿ, ಅವಾಗ ಈಸಿಯಾಗಿ ಅರ್ಥ ಆಗುತ್ತೆ ಜನರಿಗೆ.
ಸರಿ
ಸೊ ಮಾನಸಿಕ ಅಸ್ವಸ್ಥತೆಯಲ್ಲಿ ಹಲವಾರು ನಾನಾ ರೀತಿಯ ಬಗೆಗಳಿವೆ. ಮುಖ್ಯವಾಗಿ ಕೆಲವೊಂದು ಯಾವುದು ಕಾಮನ್ ಆಗಿ ನಾವು ಕಂಡು ಬರ್ತೇವೆ ಅದರ ಬಗ್ಗೆ ಹೇಳ್ತೇನೆ.
ಸರಿ.
ಮೋಸ್ಟ್ ಕಾಮನ್ ಅಂದರೆ ಈ ದುಶ್ಚಟಗಳ ಒಂದು ಅಡಿಕ್ಷನ್, ಆಲ್ಕೋಹಾಲ್ ಇರ್ಬೋದು, ತಂಬಾಕು ಸೇವನೆ ಇರ್ಬೋದು. ಇದು ಹೇಗೆ ಸಂಬಂಧಗಳಲ್ಲಿ ಒಂದು ಪ್ರಾಬ್ಲಮ್ ಅಂತ ಕಂಡು ಬರುತ್ತೆ. ಯಾವುದೇ ಒಬ್ಬ ವ್ಯಕ್ತಿ ದಿನ ಒಂದು ಆಲ್ಕೋಹಾಲಿನ ಮದ್ಯಪಾನ ಸೇವನೆಯನ್ನು ಮಾಡಿಕೊಂಡು ವರ್ಷಾನುಗಟ್ಟಲೆ ಇರಬೇಕಾದ್ರೆ ಅದರ ಒಂದು ಗುಂಗಿನಲ್ಲಿರ್ತಾರೆ. ಅವರಿಗೆ ಬೇರೆ ಏನೂ ಒಂದು ಕಾಣಲ್ಲ. ಏನೇ ಫಂಕ್ಷನ್ ಹೋಗ್ಲಿಕ್ಕೆ ಇರ್ಬೋದು, ಒಂದು ಮಗುವನ್ನು ಶಾಲೆಗೆ ಡ್ರಾಪ್ ಮಾಡ್ಲಿಕ್ಕೆ ಇರ್ಬೋದು, ಮಾರ್ಕೆಟಿಗೆ ಹೋಗ್ಲಿಕ್ಕೆ ಇರ್ಬೋದು, ಯಾವುದೇ ಒಂದು ಕಾರ್ಯಕ್ರಮ ಹೋಗ್ಲಿಕ್ಕೆ ಇದ್ರೆ ಕೂಡ ಅದಕ್ಕಿಂತ ಮುಂಚೆ ಆಲ್ಕೋಹಾಲ್ ಸೇವನೆ ಅಷ್ಟೊಂದು ಪ್ರಾಮುಖ್ಯತೆ ಕೊಡ್ತದೆ, First preference.
ಕೊಡ್ತಾರೆ, ಫಸ್ಟ್ ಪ್ರಿಫರೆನ್ಸ್ ಅದಕ್ಕೆ ಕೊಡುವಂಥದ್ದು.
So ಹೀಗಿರ್ಬೇಕಾದ್ರೆ ಆ ವ್ಯಕ್ತಿ ಮನೆಗೆ ಬಂದಾಗ ಮನೆಯಲ್ಲಿ ಆ ಒಂದು ಕುಡಿದ ಮತ್ತಿನಲ್ಲಿ ಆಗುವಂತಹ ಚರ್ಚೆ, ವಾಗ್ವಾದಗಳು, ಸಿಟ್ಟು ಕೋಪದಿಂದ ಆಗುವಂತಹ ಒಂದು ಅವಾಚ್ಯ ಶಬ್ದಗಳಲ್ಲಿ ಬೈಯುವುದಿರ್ಬೋದು, ಮನೆಯಲ್ಲಿ ಹೆಂಡತಿಗೆ ಕೊಡುವ ಕಿರುಕುಳ ಇರ್ಬೋದು. ಇದನ್ನು ನೋಡಿ ಚಿಕ್ಕ ಪುಟ್ಟ ಮಕ್ಕಳು, ಆ ಮನೆಯಲ್ಲಿರೋ ಮಕ್ಕಳು ಯಾವ ರೀತಿ ಅವರಿಗೆ ಒಂದು ಅಪ್ಪನ ಬಗ್ಗೆ ಹೆದರಿಕೆ ಅಥವಾ ಒಂದು ಕೋಪ, ಆಕ್ರೋಶ ಈ ಥರದ್ದೆಲ್ಲ ಉಂಟಾಗಿ ಸಂಬಂಧಗಳಲ್ಲಿ ಖಂಡಿತವಾಗ್ಲೂ ಒಂದು ತೊಂದರೆ ಆಗುತ್ತೆ, ಡಿಸ್ಟೆನ್ಸಿಂಗ್ ಆಗುತ್ತೆ.
ತೊಂದರೆ ಆಗೋದು.
ಮತ್ತು ನೆಕ್ಸ್ಟ್ ಕಾಮನ್ ಆಗಿ ನಾವು ಕಂಡು ಬರೋದಂದರೆ ಆತಂಕ ಮತ್ತು ಖಿನ್ನತೆ ಅಂತ, ಡಿಪ್ರೆಷನ್ ಅಂತ ಏನು ಹೇಳ್ತೀವಿ. ಇದರಲ್ಲಿ ಏನಾಗುತ್ತೆ ಅಂದರೆ ಒಬ್ಬ ವ್ಯಕ್ತಿಯು ತೀವ್ರವಾದ ಪ್ರಮಾಣದಲ್ಲಿ ಒಂದು ಆತಂಕ ಅಥವಾ ಒಂದು ಖಿನ್ನತೆಯಲ್ಲಿ ಇರಬೇಕಾದ್ರೆ ಯಾರೂ ಬೇಡ ಅವರಿಗೆ. ಆ ಒಂದು ಸ್ಟೇಟ್ ಆಫ್ ಮೈಂಡಿಗೆ ಹೋಗುವಾಗ ತುಂಬ ಡಿಪ್ರೆಷನಲ್ಲಿ ನನಗೆ ಒಂದು ಏರ್ಲ ಬಡ್ಚಿ ಮಾರೆ ಅನ್ ಕುಲ್ದು ಜಸ್ಟ್ ಒಂಜಿ ಜಪ್ಪೆ, ಯಾವುದೇ ಒಂದು ಕಿರಿಕಿರಿ ಇದು ಬೇಡ,
ಕಿರಿಕಿರಿ, ಯಾರ ಹತ್ರ ಮಾತಾಡೋದಿಲ್ಲ, ಅವರಷ್ಟೇ
ಬೇಕಂತ ಮಾಡ್ತಾ ಇಲ್ಲ, ಬಟ್ ಒಂದು ಆಸಕ್ತಿ, ಇಂಟ್ರೆಸ್ಟ್ ಇಲ್ಲ. ಸೊ ಹೀಗಿರ್ಬೇಕಾದ್ರೆ ಯಾರು ಬರಲಿ ಹೋಗಲಿ ಅವರಿಗೊಂದು ವ್ಯತ್ಯಾಸ ಆಗಲ್ಲ, ತನ್ನಷ್ಟಕ್ಕೆ ಅವರಷ್ಟಕ್ಕೆ ಇರಲಿಕ್ಕೆ ಒಂದು ಇಷ್ಟಪಡ್ತಾರೆ. ಆಬ್ವಿಯಸ್ಲಿ ಹೀಗೆ ಇರಬೇಕಾದ್ರೆ ಮನೆಯವರಿಗೆ ಸಹ ಒಂದು ಯಾಕೆ ಇವ ಹೀಗೆ ಮಾಡ್ತಾ ಇದ್ದಾನೆ ಅಥವಾ ಈ ಹುಡುಗಿ ಹೀಗೆ ಮಾಡ್ತಾ ಉಂಟು, ಯಾರ ಹತ್ರ ಮಾತಾಡಲ್ಲ, ಬಂದರೆ ಒಂದು ರೆಸ್ಪಾನ್ಸ್ ಇಲ್ಲ, ಆ ರೀತಿ ಒಂದು ಅವರ ಕುಟುಂಬದಲ್ಲಿ, ನೆಂಟರಲ್ಲಿ, ಫ್ರೆಂಡ್ಸ್ ಕೂಡ ಅಬ್ಸರ್ವ್ ಮಾಡಿದಾಗ ಒಂದು ಡಿಸ್ಟೆನ್ಸಿಂಗ್ ಆಗುತ್ತೆ. ಮತ್ತು ಇನ್ನೊಂದು ನೆಕ್ಸ್ಟ್ ನಾವು ಕಾಯಿಲೆ ಬಗ್ಗೆ ಹೇಳಬೇಕಂದ್ರೆ ಸ್ಕಿಜೋಫ್ರೀನಿಯಾ, ಇಚ್ಛಿತ ವಿಕಲತೆ ಅಂತ ಹೇಳ್ತೀವಿ. ಇದರಲ್ಲಿ ಏನಾಗ್ತದೆ, ಆ ವ್ಯಕ್ತಿಯು ತನ್ನಂತಾನೆ ನಗುವುದು, ತನ್ನಷ್ಟಕ್ಕೆ ಮಾತಾಡ್ಕೊಳ್ಳೋದು, ಒಂದೊಂದ್ಸತಿ ಆ ಒಂದು ಅಶರೀರವಾಣಿ ಹ್ಯಾಲ್ಸಿನೇಷನ್ಸ್ ಅಂತ ಬರುವಾಗ ಅದಕ್ಕೆ ರೆಸ್ಪಾನ್ಸ್ ಕೊಡ್ತಾ ಜೋರು ಜೋರು ಮಾತಾಡೋದು, ಸಿಟ್ಟಲ್ಲಿ.
ಅಂದ್ರೆ ಭ್ರಮೆಯಲ್ಲಿ ಬದುಕೋದು ಅಂತ.
ಆ ಭ್ರಮೆಗಿಂತ ಇದು ಅವರಿಗೆ ರಿಯಲ್ ಇದು. ಅವರು ಆ್ಯಕ್ಚುಲಿ ಯಾರೋ ಒಂದು ಮಾತಾಡಿದಾಗೆ ಬೈದಾಗೆ ಅವರಿಗೆ ಅದು ರಿಯಲ್, ಹೊರಗಿನವರಿಗೆ ಮನೆಯವರಿಗೆ ಕರೆಕ್ಟ್, ಮನೆಯವರಿಗೆ ಅದು ಈ ಭ್ರಮೆಯಲ್ಲಿದ್ದಾನೆ, ಇವೆಂತ ನಾಟಕ ಮಾಡ್ತಾನೆ ಅಥವಾ ಏನೋ ದೆವ್ವ ಭೂತ ಮೆಟ್ಟಿದೆ, ಅದರಿಂದಾಗಿ ಜಗಳ.
ಭ್ರಮೆ, ಮೂಢನಂಬಿಕೆಗಳನ್ನು.
ಇವರಿಗೆ ಅಷ್ಟೊಂದು ಹೆದರಿಕೆ, ಇದರಲ್ಲಿ ಯಾರೋ ಏನೋ ಮಾಡ್ತಾರೆ, ನನಗೆ ಹೊಡಿಲಿಕ್ಕೆ ಬರ್ತಾರೆ ಅಂತ ಇರ್ಬೇಕಾದ್ರೆ ಇವರು ಸಹ ಮನೆಯವರಿಗೆ ಹೊಡಿಲಿಕ್ಕೆ ಹೋಗೋದು, ಗಲಾಟೆ ಮಾಡೋದು. ಹೆಚ್ಚಿನ ನಮ್ಮ ಕೇಸಸ್ ಕೆಲವೊಂದು ಬರುವಾಗ ಎಷ್ಟರ ಮಟ್ಟಿಗೆ ಸಿವಿಯರ್ ಆಗಿರ್ತದೆ ಅಂದರೆ ಅವರನ್ನು ಪೊಲೀಸ್ನವರು ಹಿಡ್ಕೊಂಡು ಬಂದು ಆ್ಯಂಬುಲೆನ್ಸಲ್ಲಿ ಎಲ್ಲ ಹೆಲ್ಪ್ ತಗೊಂಡು ಅಡ್ಮಿಟ್ ಆಗಲಿಕ್ಕೆ ಬರ್ತಾರೆ. ಈ ಥರ ಕೇಸಸ್ ಇರುವಾಗ ಡೆಫಿನೆಟ್ ಆಗಿ ಮನೆಯವರು ತೀವ್ರ ಪ್ರಮಾಣದಲ್ಲಿ ನೊಂದಿರ್ತಾರೆ.
ಹೌದು,
ಆ ಒಂದು ವಠಾರದಲ್ಲಿ ಮರ್ಯಾದೆ, ಅವಮಾನ, ಆಂಬ್ಯುಲೆನ್ಸ್ ಬಂತು, ಪೊಲೀಸ್ ಬಂದರು, ಈ ರೀತಿಯಾದ.
ಅವಮಾನ ಆಗುವಂತ.
ಸೊ ನೆಮ್ಮದಿ ಇಲ್ವೇ ಇಲ್ಲ ಆ ಮನೆಯಲ್ಲಿ. ನೆಕ್ಸ್ಟ್ ಇದು ಸ್ವಲ್ಪ ಇದರ ಥರನೇ ಒಂದು ದೀರ್ಘಕಾಲದ ಒಂದು ಕಾಯಿಲೆ ಅಂದರೆ ಬೈಪೋಲಾರ್ ಅಫೆಕ್ಟಿವ್ ಡಿಸಾರ್ಡರ್. ಅದರಲ್ಲಿ ಏನಾಗುತ್ತೆ ಅಂದರೆ ಒಂದು ಪೋಲಲ್ಲಿ ಡಿಪ್ರೆಷನ್, ಖಿನ್ನತೆ, ಅದು ಅವರಷ್ಟಕ್ಕೆ ಇರ್ತಾರೆ, ಏನು ಹೆಚ್ಚಾಗಿ ಇದಾಗಲ್ಲ. ಬಟ್ ಆಪೋಸಿಟ್ ಎಂಡಿಗೆ ಹೋದಾಗ ಉನ್ಮಾದ ಅಂತ ಹೇಳ್ತೇವೆ, ಮೇನಿಯಾ, ನಾನೇ ಗ್ರೇಟ್, ನಾನೇ ಈ ದೇಶದ ಪ್ರಧಾನಿ, ನನಗೆ ಪವರ್ ಉಂಟು, ದೇವರು ನನಗೆ ದೊಡ್ಡ ಇದು ಶಕ್ತಿ ಕೊಟ್ಟಿದ್ದಾರೆ, ನಾನು ಹೇಳ್ದಾಗ ಕೇಳಬೇಕು ಅಂತೆಲ್ಲ ಗಲಾಟೆ, ಸಿಟ್ಟು, ಒಡೆಯುವುದು ಬಡಿಯೋದು, ಮನೆಯಲ್ಲೆಲ್ಲ ಧ್ವಂಸ ಮಾಡೋದು.
ಅಂದ್ರೆ ಒಬ್ಬನೇ ವ್ಯಕ್ತಿ ಎರಡು ರೀತಿಯಾಗಿ ಸಹ ವರ್ತಿಸ್ಬೋದು.
ಒಂದು ಕೆಲವು ತಿಂಗಳು ಡಲ್ ಆಗಿರ್ತಾರೆ, ಇದು ಸಹ ಸೀಸನಲ್, ಕೆಲವೊಂದು ತಿಂಗಳು ಫುಲ್ ಡಿಪ್ರೆಷನ್ ಆಗಿ ಡಲ್ ಆಗಿರ್ತಾರೆ, ಒಮ್ಮೊಮ್ಮೆ ಫುಲ್ ಆಪೋಸಿಟ್.
ಇರುತ್ತೆ. ಹಾ,
ಸೊ ಆ ಥರ ಆಗುವಾಗ ಕೂಡ ಒಂದು ಮನೆಯವರಿಗೆ, ಫ್ರೆಂಡ್ಸಿಗೆ, ಯಾರು ಸಹ, ಮತ್ತು ಈಗ ಇದು ಫೋನ್ ಇರೋದ್ರಿಂದ ಈ ಥರ ಸ್ಟೇಟ್ ಆಫ್ ಮೈಂಡಲ್ಲಿ ಸ್ಟೇಟಸ್ ಅಪ್ಲೋಡ್ ಮಾಡಿ ಹಾಗೆ ಹೀಗೆ ಒಂದು ಅವಾಚ್ಯ ಶಬ್ದದಲ್ಲಿ ಸ್ಟೇಟ್ಮೆಂಟ್ಸ್ ಕೊಡೋದು ಅದೆಲ್ಲ ಮಾಡುವಾಗ ಇದು ಫ್ರೆಂಡ್ಸ್, ರಿಲೇಟಿವ್ಸ್ ಎಲ್ಲ ದೂರ ಆಗ್ತಾ ಹೋಗ್ತಾರೆ.
ತೊಂದರೆಗಳು.
ಸೊ ಈ ರೀತಿಯಾದಂಥ ಮಾನಸಿಕ ಕಾಯಿಲೆಗಳಲ್ಲಿ ಸಂಬಂಧಗಳು ಖಂಡಿತವಾಗಿಯೂ ಅಫೆಕ್ಟ್ ಆಗಿರ್ತವೆ. ಹೆಚ್ಚಿನವರು ಬಂದು ನಮ್ಮ ಹತ್ರ ಕೇಳ್ತಾರೆ, ಸರ್ ಎಂತ ದಾದ ಮಲ್ಪುನಿತ್ತೆ ಇಂಚ ಎಲ್ಲ ಒಂಜಿ ಒಂದು ಬರ್ಪುಜೆರು, ಸಹಾಯಕ ಉಪ್ಪುಜೆರು ಇಂಚ ಅನಾಗ
ಅಂದ್ರೆ ಒಬ್ಬ ವ್ಯಕ್ತಿಗೆ ಹಾಗಾದಾಗ ಆ ಮನೆಯವರು ಎಲ್ರಿಗೂ ಸಹ ತೊಂದರೆ ಆಗುವಂಥದ್ದು, ಅವರ ಲೈಫ್ಗೆ ಸಹ ಅದು
ತುಂಬ ಇದು ಹೌದು. ಮತ್ತೆ ಏನಾಗುತ್ತೆ ಅಂದ್ರೆ ಒಂದೊಂದು ಸತಿ ಒಂದೆರಡು ಸತಿ ಹೆಲ್ಪ್ ಮಾಡಲಿಕ್ಕೆ ಬಂದಿರ್ತಾರೆ, ಹೆಲ್ಪ್ ಮಾಡಲಿಕ್ಕೆ ಬಂದವರನ್ನು ಸಹ ಇವರು ಬೈದ್ಬಿಟ್ಟು ಇದು ಮಾಡಿ ಇದು ಮಾಡಿದಾಗ ನೆಕ್ಸ್ಟ್ ಅವರು ಬರೋದು ನಿಲ್ಲಿಸಿಬಿಡ್ತಾರೆ.
ಬರುತ್ತಿಲ್ಲ. ಓಕೆ ಸರ್, ಅದೇ ರೀತಿ ಈಗ ಒಬ್ಬ ವ್ಯಕ್ತಿಯಲ್ಲಿ ಪರ್ಸನಾಲಿಟಿ ಡಿಸಾರ್ಡರ್ಸ್ ಅಂತ ಇರ್ತದೆ, ಇದರಿಂದ ಒಂದು ಸಂಬಂಧದಲ್ಲಿ ಯಾವ ರೀತಿ ಬಿರುಕಾಗ್ಬೋದು ಅನ್ನೋದು?
ಹೌದು. ಸೊ ಈಗ ಪರ್ಸನಾಲಿಟಿ ಡಿಸಾರ್ಡರ್ಸ್ ಅಲ್ಲಿ ಮುಖ್ಯವಾಗಿ ಮೂರು ಗುಂಪುಗಳಿವೆ. ಕ್ಲಸ್ಟರ್ A, B, C ಅಂತ ಹೇಳ್ತೇವೆ. ನಾನು ಸಂಕ್ಷಿಪ್ತವಾಗಿ ಹೇಳಬೇಕಂದ್ರೆ ಕ್ಲಸ್ಟರ್ ಎ ಎಲ್ಲ ಏನಾಗುತ್ತೆ ಅಂದರೆ ತೀವ್ರ ಒಂದು ರೀತಿಯ ಹೆದರಿಕೆ, ಭಯ, ಪ್ಯಾರನೋಯ ಅಂತ ಹೇಳ್ತೇವೆ. ಪ್ಯಾರನಾಯ್ಡ್ ಅಂದರೆ ಒಂದು ಅವರ ಮನೆ ಮುಂದೆ ಪಾಸ್ ಆಗುವವರು 7 ಗಂಟೆ ಪಾಸ್ ಆಗುವ ಬದಲು 7:01ಕ್ಕೆ ಪಾಸ್ ಆದರೂ ಅವರ ಮನೆ ಮುಂದೆ <coughs> ಅಂತ ಸೀನಿದ್ರು. ಈ ಜನ ಏನೋ ಇವತ್ತು ಯಾವಾಗಲೂ 7 ಗಂಟೆ ಹೋಗ್ಬೇಕಿತ್ತು, ಇವತ್ತು ಸ್ವಲ್ಪ ಲೇಟ್ ಮಾಡಿದ್ದಾರೆ, ಮನೆ ಮುಂದೆ ಸೀನಿದ್ದಾರೆ, ಇವರು ಯಾರಿಗೋ ಒಂದು ಸಿಗ್ನಲ್ ಕೊಡ್ತಾ ಇದ್ದಾರೆ, ಈ ರೀತಿಯಾದ ಒಂದು ಪ್ಯಾರನೋಯ, ತೀವ್ರ ಪ್ರಮಾಣದ ಭಯ.
ಭಯದಲ್ಲಿ.
ಇವರು ಈ ರೀತಿ ವ್ಯಕ್ತಿಗಳೇನು ಮಾಡ್ತಾರೆ, ಅವರ ಮನೆಯ ಕೋಣೆಯಿಂದ ಹೊರಗೆ ಬರೋದಿಲ್ಲ, ಜಸ್ಟ್ ಕರ್ಟನಿಂದ ಹೀಗೆ ಮಾಡಿ ಇಣುಕ್ತಾರೆ ಹೊರತು ಒಳಗೇ ಇರ್ತಾರೆ. ಅವರ ಇದು ನೆಂಟರು, ದೋಸ್ತಿ, ಫ್ರೆಂಡ್ಸ್ ಬಿಡಿ, ಅವರ ಮನೆಯವರಿಂದನೇ ಕಂಪ್ಲೀಟ್ಲಿ ಕಟ್ ಆಫ್ ಆಗಿ ಕೋಣೆಯಲ್ಲೇ ಇದ್ದು ಬಿಡ್ತಾರೆ.
ದೂರ ಆಗ್ತಾರೆ,
ಹೋಗಿ ಊಟ ತಗೊಳ್ಳೋದು, ಬರೋದು, ಇಡೀ ದಿನ ಮನೆಯಲ್ಲೇ ಇರೋದು. ಸೊ ಇದು ಒಂದು ರೀತಿ ಪ್ಯಾರನಾಯ್ಡ್ ಪರ್ಸ್ನಾಲಿಟಿ ಅಂತ. ಇನ್ನೊಂದು ರೀತಿಯಲ್ಲಿ ಸ್ಕಿಜಾಯ್ಡ್ ಆ್ಯಂಡ್ ಸ್ಕಿಜೋಟೈಪಲ್. ಇವರು ಅವರಷ್ಟಕ್ಕೆ ಒಂದು ಅವರದೇ ಒಂದು ಗುಂಗಲ್ಲಿ ಇರ್ತಾರೆ, ಕೋಲ್ಡ್ ಆ್ಯಂಡ್ ಅಲೂಫ್ ಬಿಹೇವಿಯರ್ ಅಂತ. ಇವರಿಗೆ ನೆಂಟರು ಬೇಡ, ಫಂಕ್ಷನ್ಸ್ ಬೇಡ, ಯಾವುದಾದ್ರೂ ಸಾಮಾಜಿಕ ಕಾರ್ಯಕ್ರಮ ಇದ್ದರೆ ಅದು ಬೇಡ, ಒಂದು ಅವರಾಯಿತು, ಅವ್ರದ್ದು ಲ್ಯಾಪ್ಟಾಪ ಗೇಮ್ಸ ಇದ ಅಷ್ಟೇ. ಸೊ ಇದು ಕ್ಲಸ್ಟರ್ ಎ,
ಜನರ ಜೊತೆ ಬೆರೆಯೋದಿಲ್ಲ ಅಂತ.
ಬೆರೆಯೋದಿಲ್ಲ, ತೀವ್ರವಾದ ಒಂದು ಹೆದರಿಕೆಯಿಂದ. Second cluster B. Cluster B ಅಂದರೆ EUPD ಅಂತ ಹೇಳ್ತೀವಿ, ಎಮೋಷ್ನಲಿ ಅನ್ಸ್ಟೇಬಲ್ ಪರ್ಸ್ನಾಲಿಟಿ. ಅಂದರೆ ನಮಗೆ ನಿಮಗೆ ಆದರೆ ಈಗ ಖುಷಿ ಆದಾಗ ಒಂದು ಸ್ವಲ್ಪ ಪ್ರಮಾಣದಲ್ಲಿ ಖುಷಿ ಇರ್ತದೆ, ನೆಕ್ಸ್ಟ್ ಡೇ ನಾವು ನಾರ್ಮಲಿಗೆ ಬರ್ತೇವೆ.
ನಾರ್ಮಲ್
ಒಂದು ರಿಸಲ್ಟ್ ಪಾಸ್ ಆಯಿತಾ ಅಥವಾ ಒಂದು ಬೇರೆ ಯಾವುದಾದ್ರೂ ಹ್ಯಾಪಿ ನ್ಯೂಸ್ ಇತ್ತಾ, what ever. ದುಃಖ ಆದಾಗ ಕೂಡ ಒಂದು 2-3 ಡೇಸ್ ಸ್ವಲ್ಪ ನಾವು ಬೇಸರದಲ್ಲಿ ಇರ್ತೇವೆ, ನಾರ್ಮಲ್ ಬರ್ತೀವಿ. ಈ EUPDನಲ್ಲಿ ಏನಾಗುತ್ತೆ, ಏನೇ ಇಮೋಷನ್ಸ್ ಇದ್ದರೆ ಸಹ 100 ಟೈಮ್ಸ್ ಮೋರ್
ನಗುದಾದ್ರೆ ಜಾಸ್ತಿ ನಗು,
ಜಾಸ್ತಿ ಖುಷಿ, ಆ್ಯಸ್ if ದೇವರ ಕಂಡಾಗೆ ಅಷ್ಟು ಪ್ರಮಾಣದಲ್ಲಿ ಖುಷಿ. ಮತ್ತು ಖಿನ್ನತೆ ಇದಾದರೆ ತುಂಬ ನಾನು ಬದುಕಬಾರ್ದು, ನಾನು ಏನಾದರೂ ಮಾಡ್ಕೊಳ್ಬೇಕು, ಇದು ತುಂಬ ಕ್ವಿಕ್ಕಾಗಿ ಚೇಂಜಸ್ ಆಗುವ ಒಂದು ಸ್ಥಿತಿ. ಬೈಪೋಲಾರ್ ನಾನು ಅವಾಗ ಹೇಳಿದ್ದ ಅದ್ರ ಥರನೇ ಸ್ವಲ್ಪ ಇರುತ್ತೆ, ಬಟ್ ಇದು ಅತಿಯಾಗಿ ಮತ್ತು ತುಂಬ ಫ್ರ್ಯಾಕ್ಷನ್ ಆಫ್ ಅ ಸೆಕೆಂಡಲ್ಲಿ ಚೇಂಜ್ ಆಗುತ್ತೆ.
ಅತಿಯಾಗಿ ಮಾಡುವಂಥದ್ದು,
ಸೊ ಇವರು ತುಂಬ ಒಂದು ಹೈ ಹ್ಯಾಪಿ ಸ್ಟೇಟಲ್ಲಿರುವಾಗ ಪರಿಚಯ ಇಲ್ಲದವ್ರ ಹತ್ರ ಹೋಗಿ ಇದು ಮಾಡೋದು, ತುಂಬ ಫ್ರೆಂಡ್ಸ್ ಮಾಡ್ಕೊಳ್ಳೋದು, ಸೋಷಿಯಲ್ ಮೀಡಿಯಾದಲ್ಲಿ ಪರಿಚಯ ಇಲ್ಲದವರೊಟ್ಟಿಗೆ ಮೆಸೇಜ್ ಮಾಡೋದು, ಸ್ವಲ್ಪ ಇನ್ನೂ ಏನು ಪ್ರೈವೇಟ್ ಡೀಟೇಲ್ಸ್ ಎಲ್ಲ ಹೇಳಿಬಿಡುವಂಥದ್ದು. ಈ ಥರ ಹೇಳ್ಕೊಳ್ಳುವಾಗ ಕೆಲವೊಂದು ಕೇಸಸಲ್ಲಿ ದುಡ್ಡು ಕೂಡ ತುಂಬ ಕಳ್ಕೊಂಡಿದ್ದಾರೆ. ಆ ಒಂದು ಸ್ಟೇಟ್ ಆಫ್ ಮೈಂಡಲ್ಲಿ ಹಾಂ ಓಕೆ ಪಾಪ ಕಷ್ಟದಲ್ಲಿದ್ದಾರೆ ಅಂತ ಕೊಟ್ಟು ಬಿಡೋದು, ಮತ್ತು ಹಾಂ ಓವರ್ ಫ್ರೆಂಡ್ಲಿಯಾಗಿ ಮಾಡಿ ಜಡ್ಜ್ಮೆಂಟ್ ಇರಲ್ಲ ಈ ಇದರಲ್ಲಿ.
ತುಂಬಾ ಫ್ರೆಂಡ್ಲಿ ಆ ಥರ
ಸೊ ಆ ಥರ ಹಣ ಲಾಸ್ ಆಗುತ್ತೆ. ಕೆಲವೊಂದು ಸತಿ ಅವರ ಮನೆಯವರು ಇವರು ಕೂಡ ಇದು ಮಾಡಿ ಅವ್ರದ್ದು ಮರ್ಯಾದೆ ಸಹ ಒಂದು ಈ ಥರ ತುಂಬ ಜನರ ಹತ್ರ ಒಂದು ಹೆಣ್ಮಕ್ಳು ಈ ಥರ ಆಗುವಾಗ ಒಂದು ಮನೆಯಲ್ಲಿ ಮನೆಯವರಿಗೆ ಸಹ ತುಂಬ ನೊಂದು ಇದಾಗ್ತಾರೆ, ಅವಮಾನ ಆಗ್ತದೆ.
ಹೋಗ್ತದೆ, ಅವಮಾನ ಆಗುವಂಥದ್ದು. ಯಾವ ಯಾವ ಕಾರಣಕ್ಕೆ ಮಾಡ್ತಿದ್ದಾರೆ ಅಂತ ಗೊತ್ತ, ಬಟ್ ಸಮಾಜದವರು ಅದನ್ನ ದೂರುವಂತ
ಅದು ಒಂದು ಡಿಸಾರ್ಡರ್, ಪರ್ಸನಾಲಿಟಿ ಡಿಸಾರ್ಡರ್ ಅಂತ ನೋಡೋದಕ್ಕಿಂತ ಇವಳಿಗೆ ಏನೋ ಕ್ಯಾರೆಕ್ಟರ್ ಸರಿ ಇಲ್ಲ, ಹಾಗೆ ಹೀಗೆ ಅಂತೆಲ್ಲ ಲೇಬಲ್ ಮಾಡ್ತಾರೆ.
ಸರಿ ಇಲ್ಲ,
ಹುಡುಗರು ಕೂಡ ಒಂದು ASPD ಅಂತ ಈ ಕ್ಯಾಟಗರಿಯಲ್ಲೇ ಬರುತ್ತೆ, ಆ್ಯಂಟಿ ಸೋಷಿಯಲ್. ಅಂದರೆ ಯಾವಾಗಲೂ ಪೆಟ್ಟು, ಜಗಳ, ಮಾತಾಡಿ ಸಮಾಧಾನದಿಂದ ಇದಿರಲ್ಲ.
ಗೊತ್ತಿಲ್ಲ.
ಏನೇ ಒಂದು ಸ್ವಲ್ಪ ಆಚೆ ಈಚೆ ಆದರೂ ಫುಲ್ BP rice ಆಗೋದು, ಹಾಂ ಹಾಂ ಹೋಗಿ ಇದು ಮಾಡುವ ಹೊಡೆಯುವ ಆ ಥರ. So they get into lot of trouble, police ಇರ್ಬೋದು, ಇದರಲ್ಲಿ ಲಾ ಆ್ಯಂಡ್ ಆರ್ಡರ್, ಆ ಥರ ಇದರಲ್ಲಿ ಟ್ರಬಲ್ಗೆ ಸಿಲುಕಿ ಬೀಳುವಾಗ ಡೆಫಿನೆಟ್ ಆಗಿ ಫ್ಯಾಮಿಲಿ ಮೆಂಬರ್ಸ್, ಫ್ರೆಂಡ್ಸ್ಗೆ ಎಲ್ಲರಿಗೂ ಒಂಥರ ಭಯ ಸಹ ಇರ್ತದೆ, ಇವನು ಏನು ಮಾಡ್ತಾನೆ ನೆಕ್ಸ್ಟ್ ಅಂತ. ಮತ್ತು ಒಂದು ದೂರ ಸಹ ಆಗಿಬಿಡ್ತಾರೆ, ಯಾರು ಸಹ ಅವ್ರ ಹತ್ರ ಮಾತಾಡಲಿಕ್ಕೆಲ್ಲ ಹೋಗಲ್ಲ. ಥರ್ಡ್ ಗ್ರೂಪ್ ಕ್ಲಸ್ಟರ್ ಸಿನಲ್ಲಿ ಆಂಕ್ಷಿಯಸ್ ಅವಾಯ್ಡೆಂಟ್, ಅಂದರೆ ಆತಂಕ. ಫಸ್ಟ್ ಕ್ಯಾಟಗರಿನಲ್ಲಿ ಹೆದರಿಕೆ, ಭಯ, ಏನೋ ನನ್ನ ಜೀವಕ್ಕೆ ಅಪಾಯ ಉಂಟನ್ನೋ ಥರ ಭಯ.
ಭಯ,
ಇದು ಅಷ್ಟು ತೀವ್ರ ಪ್ರಮಾಣ ಅಲ್ಲ, ಇದು ಜಸ್ಟ್ ಆಂಗ್ಸೈಟಿ, ಏನೋ ಒಂಥರ ಸೋಷಿಯಲ್ ಆಂಗ್ಸೈಟಿ ಅಂತ ಹೇಳ್ತೇವೆ ನೋಡಿ, ಆ ಥರ. ಸ್ಟೇಜ್ ಮೇಲೆ ಹೋಗಿ ಒಂದು ಮದುವೆಗೆ ವಿಶ್ ಮಾಡಲಿಕ್ಕೆ, ಇದು ಫೋಟೋಗೆ ನಿಲ್ಲಲಿಕ್ಕೆ ಒಂಥರ ಸಂಕೋಚ, ಯಾರೇನು ಕೇಳಿಬಿಡ್ತಾರೋ, ನೀನೇನು ಮಾಡ್ತಾ ಇದ್ದಿ, ಹೇಗಿದ್ದಿ, ಆ ಥರ ಬೆರೀಲಿಕ್ಕೆ social anxiety type of a thing, avoidant personality.
ವಿಷ್ಣು ಜನರ ಜೊತೆ ಬೆರೀಲಿಕ್ಕೂ ಆಗ್ತದೆ.
ಇವರಲ್ಲಿ ಕೂಡ ತುಂಬ ಲಿಮಿಟೆಡ್ ಫ್ರೆಂಡ್ಸ್ ಇರ್ತಾರೆ. ಸೊ ಹೀಗಾಗಿ ಪರ್ಸ್ನಾಲಿಟಿ ಡಿಸಾರ್ಡರ್ಸ್ ಕೂಡ ಸಫರ್ ಆಗುವಂತಹ ವ್ಯಕ್ತಿಗಳು ಬಹಳಷ್ಟು ಅವರು ಸಂಬಂಧಗಳು ಬ್ರೇಕ್ ಆಗಿರುತ್ತೆ.
ಓಕೆ ಸರ್, ಈಗ ಸಂಬಂಧದ ಪ್ರಾಮುಖ್ಯತೆ ಬಗ್ಗೆ ಇನ್ನಷ್ಟು ಮಾತಾಡಿ ಒಂದು ಬ್ರೇಕ್ ಅಂತ ತಗೊಂಡು ಮತ್ತೆ ಕಂಟಿನ್ಯೂ ಮಾಡಿ.
ಓಕೆ,
ಆರೋಗ್ಯ ಕಿರಣ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮದಲ್ಲಿ ಒಂದು ಪುಟ್ಟ ವಿರಾಮ. ವಿರಾಮದ ಬಳಿಕ ಆರೋಗ್ಯ ಕಿರಣ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಇವತ್ತಿನ ನಮ್ಮ ಆರೋಗ್ಯ ಕಿರಣ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮದಲ್ಲಿ ಸಂಬಂಧಗಳ ಪ್ರಾಮುಖ್ಯತೆ ಎಂಬ ವಿಷಯದ ಬಗ್ಗೆ ಮಾತುಕತೆ ನಡೆಸ್ತಾ ಇದ್ದೇವೆ. ಆ ಬ್ರೇಕ್ಗಿಂತ ಮೊದಲು ನಾವು ತುಂಬಾ ವಿಷಯನ ತಿಳ್ಕೊಂಡು ಇನ್ನಷ್ಟು ವಿಷಯನ ಡಾಕ್ಟರ್ ಹತ್ರ ಕೇಳಿ ತಿಳ್ಕೊಳ್ಳೋಣ. ಡಾಕ್ಟರ್, ಅದೇ ರೀತಿ ಈಗ ನಾವು ಒಬ್ಬ ವ್ಯಕ್ತಿಯಲ್ಲಿ ಸಂಬಂಧಗಳ ಪ್ರಾಮುಖ್ಯತೆ ಯಾವ ರೀತಿ ಇರುತ್ತೆ ಅಂತ ಮಾತಾಡ್ತಿದ್ವಿ. ಈಗ ಮಾನಸಿಕ ಅಸ್ವಸ್ಥತೆ ಇಲ್ಲದಿದ್ರೂ ಕೂಡ ಆ ಸಂಬಂಧಗಳಿಗೆ ತೊಂದರೆ ಆಗ್ಬೋದಾ ಅಂತ? ಅವನು ನಾರ್ಮಲ್ ಆಗಿದ್ರೂ ಕೂಡ ಸಂಬಂಧಗಳಲ್ಲಿ ತೊಂದರೆ ಆಗ್ಬೋದಾ?
ಹೌದು ಹೌದು, ಖಂಡಿತವಾಗಿ. ಈಗ ನಾವು ಈಗ ನಮ್ಮ ಸುತ್ತಮುತ್ತ ನೋಡ್ತೇವಲ್ವಾ, ಫ್ರೆಂಡ್ಸ್ ಇರ್ಬೋದು, ಸ್ನೇಹಿತರ ಮನೆಗಳಲ್ಲಿ ಇರ್ಬೋದು, ಅಥವಾ ನಮ್ಮ ಕುಟುಂಬಸ್ಥರ ಮನೆಯಲ್ಲಿ ಇರ್ಬೋದು, ಏನೇ ಯಾವುದೇ ರೀತಿ ಮಾನಸಿಕ ಅಸ್ವಸ್ಥತೆಗಳು ಇರಲ್ಲ. ಬಟ್ ಆದರೂ ಸಹ ಹಸ್ಬೆಂಡ್ ವೈಫ್ ಸರಿಯಾದ ರೀತಿಯಲ್ಲಿ ಮಾತುಕತೆ ಇರಲ್ಲ. ಪೇರೆಂಟ್ಸ್ ಮತ್ತು ಮಕ್ಕಳು, ಪೋಷಕರು ಮಕ್ಕಳು ಒಂದು ಮಾತಾಡುವ ಮಾತುಕತೆ ಒಂದು ಒಳ್ಳೆಯ ರೀತಿಯಲ್ಲಿ ಇರಲ್ಲ. ಸೊ ಇದು ಕೂಡ ಸರ್ವೇಸಾಮಾನ್ಯವಾಗಿ ನಾವು ಕಂಡು ಬರುತ್ತೆ. ಯಾಕೆ ಈ ಥರ ಆಗುತ್ತೆ ಅಂದರೆ, ಒಂದು ಮೋಸ್ಟ್ ಇಂಪಾರ್ಟೆಂಟ್ ಅಪ್ಬ್ರಿಂಗಿಂಗ್ ಅಂತ ಏನು ಹೇಳ್ತೇವೆ, ಚಿಕ್ಕ ವಯಸ್ಸಿನಿಂದ ಒಂದು ಮಗು ಯಾವ ಒಂದು ವಾತಾವರಣದಲ್ಲಿ ಬೆಳೆದಿರ್ತದೆ ಅಂದರೆ, ತಂದೆ ತಾಯಿಯನ್ನು ನೋಡಿಕೊಂಡು, ಅಜ್ಜ ಅಜ್ಜಿ ಯಾರೇ ಇರ್ಬೋದು, ಈಗ ಎಲ್ಲ ಒಂದು ಮುಂಚಿನ ಥರ ಜಾಯಿಂಟ್ ಫ್ಯಾಮಿಲಿ ಅಲ್ಲ, ನ್ಯೂಕ್ಲಿಯರ್ ಫ್ಯಾಮಿಲಿಯಲ್ಲಿ ಆದರೂ ಕೂಡ ಒಂದು ಅಬ್ಸರ್ವೇಷನ್ಸ್ ಎನ್ವಿರಾನ್ಮೆಂಟಲ್ಲಿ ನೋಡಿ ತುಂಬ ಕಲಿತಾರೆ ಮಕ್ಕಳು.
ಜಾಯಿಂಟ್ ಫ್ಯಾಮಿಲಿ ಇಲ್ಲ
ಸೊ ಅದು ಕೂಡ ಒಂದು ಎಫೆಕ್ಟ್ ಇವರ ಮನಸ್ಸಿನ, ಮಕ್ಕಳ ಮನಸ್ಸಿನ ಮೇಲೆ ಬೀರಿ ಅವರು ಹೇಗೆ ವರ್ತಿಸ್ತಾರೆ. ಈಗ ಏನು ನಾವು ನೋಡಿರ್ತೇವೆ ಅದೇ ಒಂದು ನಮ್ಮ ಮೈಂಡಲ್ಲಿ ಫಿಕ್ಸ್ ಆಗಿ ಅದೇ ರೀತಿ ನಡ್ಕೊಳ್ಳೋ ರೀತಿಯಲ್ಲಿ ಇರುತ್ತಲ್ವಾ. ಸೊ ಇಂಟ್ರಾಕ್ಷನ್ಸ್ ಮನೆ ಒಳಗೆ ಸಹಿತ ಪ್ರಾಬ್ಲಮ್ಸ್ ಬರೋ ಸಾಧ್ಯತೆ ಇದೆ.
ಜಾಸ್ತಿ ಅಂದ್ರೆ ಪ್ರಾಬ್ಲಮ್ಸ್ ಆಗ್ಬೋದು ನಾರ್ಮಲ್ ಆಗಿದ್ರೆ ಅಂತ.
ಆಗುತ್ತೆ ಆಗುತ್ತೆ.
ಡಾಕ್ಟರ್, ಅದೇ ರೀತಿ ತಂತ್ರಜ್ಞಾನದ ಪ್ರಗತಿ ಅನ್ನುವಂಥದ್ದು ಸಂಬಂಧದ ಮೇಲೆ ಯಾವ ರೀತಿ ಪರಿಣಾಮ ಬೀರ್ಬೋದು?
ಇದು ಹಿಂದಿನ ಪ್ರಶ್ನೆ ಮತ್ತು ಇದಕ್ಕೆ ಲಿಂಕ್ ಇದೆ. ಯಾಕೆಂದರೆ ಆಲ್ಮೋಸ್ಟ್ ಒಂದು 2000 2005 ಆ ಟೈಮ್ನಲ್ಲಿ, 2000 2005 ಸ್ಮಾರ್ಟ್ಫೋನ್ಸ್ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಸ್ಮಾರ್ಟ್ಫೋನಲ್ಲಿ ಮತ್ತು ಇಂಟರ್ನೆಟ್ ಸ್ಪೀಡ್ ಹೆಚ್ಚಾಗಿ 3G, 4G, 5G, ಆಮೇಲೆ ಟಚ್ ಕೀಪ್ಯಾಡ್ ಇದ್ದದ್ದು ಟಚ್ ಆಯಿತು. ಸೊ ಈ ಥರ ತಂತ್ರಜ್ಞಾನದ ಒಂದು ಆವಿಷ್ಕಾರದಿಂದ ಬರ್ತಾ ಬರ್ತಾ ಏನಾಗ್ತಾ ಉಂಟಂದರೆ, ಫೇಸ್ ಟು ಫೇಸ್ ಮುಖಾಮುಖಿ ನೋಡೋದು ಕಮ್ಮಿ ಆಗಿದೆ.
ಕಡಿಮೆ.
ಇದು ಈಗ ನೀವೊಂದು ಬೀಚಿಗೆ ಹೋಗಿ ನೋಡಿ, ಅಲ್ಲಿ ಜನ ಎಲ್ಲ ಇರ್ತಾರೆ, ಎಲ್ಲರೂ ಫೋನ್ ನೋಡ್ಕೊಂಡಿರ್ತಾರೆ.
ಫೋಟೋ ತೆಗಿ ಫೋನಲ್ಲಿ.
ಅಲ್ಲಿ ಸನ್ಸೆಟ್ ಆಯ್ತಾ, ಅಥವಾ ಅಲ್ಲಿ ಒಂದು ಕ್ಯಾಮಲ್ ರೈಡ್, ಒಂಟೆ ರೈಡ್ ಆಗ್ತಾ ಉಂಟಾ, ನಾಯಿಗಳು ಹೇಗೆ ಆಡ್ತಾ ಉಂಟು, ಚಿಕ್ಕ ಮಕ್ಕಳು ಹೇಗೆ ಬೀಚಲ್ಲಿ ಆಡ್ತಾರೆ, ಅದು ಬಿಟ್ಟರು ಅಲ್ಲಿ ಹೋಗಿ ಬರೀ ಮೊಬೈಲ್ ಹಿಡ್ಕೊಂಡು ಕೂರ್ತಾರೆ. ಒಂದು ರೆಸ್ಟೋರೆಂಟಿಗೆ ಹೋದರೆ ಫಸ್ಟ್ ತಿನ್ನೋ ಮುಂಚೆ, ಅದು ಪರಿಮಳ ಮೂಗಿಗೆ ಬರೋ ಮುಂಚೆ ಫೋನ್ ಅಡ್ಡ ಬಂದಾಗಿರ್ತದೆ. ಹೀಗೆ ಎಲ್ಲ ಈಗ ಎಲ್ಲೇ ನಾವು ನೋಡಿದ್ರೆ ಸಹ.
ಮನೆ ಒಳಗಡೆ ಸಹ ಒಬ್ಬರಿಗೊಬ್ರು ಮಾತಾಡುವಂಥದ್ದು ಕಡಿಮೆ.
ವೆರಿ ಕರೆಕ್ಟ್, ಆಬ್ಸಲ್ಯೂಟ್ಲಿ. ಮನೆಯಲ್ಲಿ ಕೂಡ ಈಗ ಒಂದು ಊಟದ ಟೈಮ್ ಆಯಿತು ಬಾ ಅಂತ ಹೋಗಿ ಕರೆಯೋ ಬದಲು ತಂದೆ ಅಥವಾ ತಾಯಿ "Lunch, dinner is ready, come have."
ಟೆಕ್ಸ್ಟ್.
"ಹಾಂ, ಎಸ್ ಮಮ್ಮ, ಕಮಿಂಗ್" ಆ ಥರ. ಮತ್ತು ಬಂದು ಅಲ್ಲಿ ಕೂತ್ಕೊಂಡು ಒಟ್ಟಿಗೆ ಮಾತಾಡಿಕೊಂಡು ಈ ಒಂದು ದಿನ ಹೇಗೆ ಆಯಿತು, ಏನೇನು ಮಾಡಿದೆ ನಾನು ಅಂತ ಶೇರ್ ಮಾಡಿಕೊಂಡು ಇದು ಮಾಡುವ ಬದಲು ಅಲ್ಲಿ ಸಹ ಕೆಲವೊಂದು ಸೀರೀಸ್ ನೋಡೋದಾ ಅಥವಾ ಮೊಬೈಲ್ ಗೇಮ್ಸ್ ಆಡೋದಾ ಅಥವಾ ಒಬ್ಬೊಬ್ರು ಒಂದೊಂದು ಕಡೆ ಊಟ ಮಾಡೋದಾ, ಈ ಥರ ಆಗ್ತಾ ಉಂಟು. ಸೊ ಡೆಫಿನೆಟ್ ಆಗಿ ತಂತ್ರಜ್ಞಾನದಿಂದ ಬಹಳಷ್ಟು ಎಫೆಕ್ಟ್ ಆಗಿದೆ.
ಓಕೆ ಸರ್, ಅದೇ ರೀತಿ ಮಾನಸಿಕ ಅಸ್ವಸ್ಥತೆ ಇರುವವರೊಂದಿಗೆ ಅವರ ಮನೆಯವರು ಯಾವ ರೀತಿ ವರ್ತಿಸ್ಬೇಕು ಅಂದ್ರೆ ಇದು ತುಂಬಾ ಇಂಪಾರ್ಟೆಂಟ್ ಆಗುತ್ತಲ್ಲ, ಮನೆಯವರು ಯಾವ ರೀತಿ ಅವರನ್ನು ನೋಡ್ಕೊಳ್ತಾರೆ, ಅದರಿಂದ ಅವ್ರು ಎಷ್ಟು ಬೇಗ ಚೇತರಿಕೆ ಆಗ್ತಾರೆ ಅನ್ನುವಂಥದ್ದು.
ಖಂಡಿತ. ಈಗ ಹೆಚ್ಚಿನ ನಮ್ಮ ಕೇಸಸ್ಸಲ್ಲಿ ನಾವು ನೋಡ್ತೀವಲ್ಲ, ಯಾವ ಎಲ್ಲ ಮಾನಸಿಕ ಅಸ್ವಸ್ಥತೆಯಲ್ಲಿಯೂ ಈ ಥರ ಪ್ರಾಬ್ಲಮ್ ಆಗಬೇಕು ಅಂತ ಇಲ್ಲ. ಯಾವ ಒಂದು ಮಾನಸಿಕ ಅಸ್ವಸ್ಥತೆ ದೀರ್ಘಕಾಲವಾಗಿದೆ ಮತ್ತು ತೀವ್ರತೆ ಜಾಸ್ತಿ ಇದೆ, ಅಲ್ಲಿ ಏನಾಗುತ್ತೆ, ಕೇರ್ ಗಿವರ್ ಬರ್ಡನ್ ಅಂತ ಹೇಳ್ತೇವೆ. ಅಂದರೆ ಒಂದೇ ಆ ಪೇಷಂಟನ್ನು ಆ ಒಬ್ಬರೇ ತಂದೆ ಇರ್ಬೋದು, ತಾಯಿ ಇರ್ಬೋದು ಅಥವಾ ನೋಡ್ಕೊಳ್ಳುವವರು ಇರ್ಬೋದು, ಅವರಿಗೆ ಡೈಲಿ ಈ ಒಂದು ವ್ಯಕ್ತಿಯನ್ನು ನೋಡ್ತಾ ನೋಡ್ಕೊಳ್ತಾ ನೋಡ್ಕೊಳ್ತಾ ಬರ್ಡನ್ ಆಗಿಬಿಡುತ್ತೆ. ಕೇರ್ ಗಿವರ್ ಬರ್ಡನ್ ಅಂದರೆ ಒಂದು ಸಾಕಾಗಿ ಬಿಡುತ್ತೆ. ಆ ಥರ ಆಗಬೇಕಾದ್ರೆ ಮೂರು ಥರದ ಒಂದು ಇಮೋಷನ್ಸ್ ಬರುತ್ತೆ ಅವರ ಮತ್ತು ಪೇಷಂಟ್ನ ಮಧ್ಯೆ. ಒಂದು ಕ್ರಿಟಿಕಲ್ ಕಮೆಂಟ್ಸ್ ಅಂತ, ಅಂದರೆ ದೂರುದು, ಚಿಕ್ಕ ಪುಟ್ಟ ಏನು ಇದಿದ್ರು ನೀನೇ ಮಾಡ್ದಿ, ನಿಂಗೆ ಸರಿ ಇಲ್ಲ, ನೀನು ಮಾತ್ರೆ ತಗೊಳ್ತಾ ಇದ್ದಿ, ನೀನು ಹಾಗೆ ಹೀಗೆ. ಮತ್ತು ಕ್ರಿಟಿಕಲ್ ಹಾಸ್ಟೈಲ್ ಆಗಿ ಬಿಹೇವ್ ಮಾಡುವಂಥದ್ದು, ಏನೇ ಚಿಕ್ಕ ಪುಟ್ಟ ಇದ್ರೂ ಇದು ಹೊಡೆಯುವುದು, ಅವರನ್ನು ಕೂಡಿ ಹಾಕಿಬಿಡುವಂಥದ್ದು, ಈ ಥರದ್ದು. ಮೂರನೇದು ಓವರ್ ಇನ್ವಾಲ್ವ್ಮೆಂಟ್, ಅಯ್ಯೋ ಪಾಪ ಅಂತ. ಎಕ್ಸಾಕ್ಟ್ಲಿ ಆಪೋಸಿಟ್, ಫಸ್ಟ್ ಏನು ಹೇಳಿದೆ ಅದರ ಆಪೋಸಿಟ್. ಏನೇ ಒಂದು ಚಿಕ್ಕ ಇದಿದ್ರೆ ಸಹ ಅಯ್ಯೋ ಬೇಡಪ್ಪ, ಗಿಡಕ್ಕೆ ನೀರು ಹಾಕೋದು ಬೇಡ, ನೀನು ಮಾತ್ರೆ ತಗೊಳ್ತಾ ಇದೆಯಲ್ಲ, ನಿಂಗೆ ಏನಾದರೂ ಆಗ್ತದೆ.
ಅಂಗಡಿಗೆ ಹೋಗಿ ಒಂದು ಹಾಲು ತೊಗೊಂಡು ಬಾ ಅಂದರೆ ಇನ್ನೊಬ್ರು ಹೇಳುದು, ಇಲ್ಲ ಇಲ್ಲ ಬೇಡ, ಹೋಗುವಾಗ ಏನಾದರೂ ಆದರೆ ಅವನಿಗೆ ಗೊತ್ತಾಗ್ಲಿಕ್ಕಿಲ್ಲ.
ಅಂದ್ರೆ ಆ ರೋಗಿನ ಒಂದು ರೋಗಿ ತರನ ಅಂದ್ರೆ ಅವನಿಗೆ ನೆನಪು ಮಾಡ್ತಾ ಇರುವಂತದ್ದು
ತುಂಬ ಒಂದು ಓವರ್ ಪ್ರೊಟೆಕ್ಟಿವ್ ಆಗಿ ಬಿಡ್ತಾರೆ. ಅವರಿಗೆ ಒಂದು ನಾರ್ಮಲ್ ಆಗಿ ಲೈಫ್ ಲೀಡ್ ಮಾಡಲಿಕ್ಕೇ ಬಿಡುವಾಗದೆ ಇರೋ ಥರ. ಸೊ ಇದು ಕೂಡ ಪೇಷಂಟ್ಸ್ಗೆ ಮತ್ತು ಫ್ಯಾಮಿಲಿ ಮೆಂಬರ್ಸ್ ನಡುವೆ ಒಂದು ಕ್ಲಾಶ್ ಥರ ಸ್ಟಾರ್ಟ್ ಆಗುತ್ತೆ.
ಸ್ಟಾರ್ಟ್ ಆಗುತ್ತೆ. ಈಗ ಸಾಮಾನ್ಯವಾಗಿ ಸಂಬಂಧದಲ್ಲಿ ಬರುವ ತೊಂದರೆಗಳನ್ನು ಯಾವ ರೀತಿ ನಿವಾರಿಸಬಹುದು ಅಂತ?
ಸೊ ಈಗ ಇದು ಇಂಪಾರ್ಟೆಂಟ್ ನಮಗೆ, ಯಾಕೆಂದರೆ ಮಾನಸಿಕ ಅಸ್ವಸ್ಥತೆ ಇರುವವರು ಹೆಚ್ಚಾಗಿ ಒಂದು 8 to 10% ನಮ್ಮ ಜನಸಂಖ್ಯೆಯಲ್ಲಿ ಹೆಚ್ಚಾಗಿ. ಹಾಗಾದರೆ ಬಾಕಿ ಉಳಿದವರಲ್ಲಿ ಏನಾದರೂ ಪರ್ಸನಲ್ ಇದು ರಿಲೇಷನ್ಶಿಪ್ ಇಶ್ಯೂಸ್ ಬಂದರೆ ಏನು ಮಾಡಬೇಕು? ಮೊಟ್ಟ ಮೊದಲನೇದಾಗಿ ಮೇನ್ ಥಿಂಗ್ ಕಮ್ಯುನಿಕೇಷನ್. ಎಲ್ಲಿವರೆಗೆ ಕಮ್ಯುನಿಕೇಷನ್ ಚೆನ್ನಾಗಿದೆ, ಮಾತುಕತೆ ಚೆನ್ನಾಗಿದೆ, ಮುಖಾಮುಖಿ ಒಂದು ನೋಡಿಕೊಂಡು ಫೇಸ್ ಟು ಫೇಸ್ ಇಂಟ್ರಾಕ್ಷನ್ ಚೆನ್ನಾಗಿದೆ, ಈ ಒಂದು ಅಪಾರ್ಥಗಳು, ಕನ್ಫ್ಯೂಷನ್ಸ್ ಇರಲಿ ಅಥವಾ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇರಲಿ, ಅದು ಕಮ್ಮಿ ಆಗ್ತದೆ, ಜಗಳ ಕಮ್ಮಿ ಆಗ್ತದೆ. ಇನ್ನೊಂದು ಏನಾಗುತ್ತೆ ಅಂದರೆ, ಈಗ ನಮ್ಮ ಒಂದು ಈಗಿನ ಜಗತ್ತಿನಲ್ಲಿ LKG ಮಗುವಿಂದ ಹಿಡಿದು ಕೆಲಸಕ್ಕೆ ಹೋಗುವವರ ತನಕ ಎಲ್ಲರಿಗೂ ಎಲ್ಲ ಒಂದು ಈ ಜಾಬ್, ಸ್ಟಡೀಸ್ ಫ್ರಸ್ಟ್ರೇಷನ್ ಆಗಿಬಿಟ್ಟಿದೆ. ಆ ಫ್ರಸ್ಟ್ರೇಷನ್ ಔಟ್ಲೆಟ್ ಆಗಲಿಕ್ಕೆ ಸ್ಥಳ ಸಿಗದೇ ಇರುವಾಗ ಮನೆಯಲ್ಲಿ ಒಬ್ರಿಗೊಬ್ರು ಕ್ಲಾಶ್.
ಬೇಕು.
ಸೊ ನೀವೇನೇ ಮಾಡಿ, ಓದೋದಿರ್ಬೋದು, ಸ್ಟಡೀಸ್, ಇದು ಜಾಬ್ ಏನೇ ಇರಲಿ, ಹಾಬಿ ಅನ್ನೋದು ಬಹಳ ಇಂಪಾರ್ಟೆಂಟ್. ಯಾಕೆಂದರೆ ಹಾಬಿ ನಮಗೆ ರಿಲ್ಯಾಕ್ಸೇಷನ್ ಕೊಡುತ್ತೆ, ಫ್ರಸ್ಟ್ರೇಷನ್ ಕಡಿಮೆ ಮಾಡುತ್ತೆ. ಹಾಗೆಯೇ ಮ್ಯೂಸಿಕ್ ಕೇಳೋದು, ಸ್ವಲ್ಪ ಎಕ್ಸಸೈಸ್, ವರ್ಕೌಟ್ ಮಾಡೋದು, ಹೊರಗೆ ಹೋಗಿ ಒಂದು ಜಾಗಿಂಗ್ ಮಾಡಿ ಬರೋದು, ಈ ರೀತಿಯಾದ ಕಾರ್ಯಗಳನ್ನು ಮಾಡೋದ್ರಿಂದ ಎಷ್ಟೋ ಒಂದು ರಿಲೇಷನ್ಶಿಪ್ಪು ಚೆನ್ನಾಗಿರುತ್ತೆ, ನಮ್ಮ ಹೆಲ್ತ್ ಕೂಡ ಚೆನ್ನಾಗಿರ್ತದೆ.
ಮತ್ತೆ ಹೆಚ್ಚಾಗಿ ಅಂದ್ರೆ ಕೆಲಸದ ಜಾಗದಲ್ಲಿ ಸ್ಕೂಲಲ್ಲಿ ಏನೋ ಗಲಾಟೆ ಕಿರಿಕಿರಿ ಆದ ಅದನ್ನು ಮನೆಯಲ್ಲಿ ಹೋಗಿ ರಿಲೇಷನ್ ತಂದೆ
ಡಿಸ್ಪ್ಲೇಸ್ ಆಗುತ್ತೆ ಅದು. ಮನೆಯಲ್ಲಿರೋ, I mean school ಇದರಲ್ಲಿ, ವರ್ಕ್ ಪ್ಲೇಸಲ್ಲಿ ಇರುವಂಥ ಫ್ರಸ್ಟ್ರೇಷನ್ ಮನೆಯಲ್ಲಿ ಸಾಫ್ಟ್ ಟಾರ್ಗೆಟ್ ಯಾರಿರ್ತಾರೆ ಅವ್ರ ಮೇಲೆ ಹೋಗ್ಬಿಡುತ್ತೆ,
ಮನೆಯಲ್ಲಿ, ಹೌದು, ಅದರಿಂದ ಸಂಬಂಧಗಳು ಹಾಳಾಗುವಂತ ಚಾನ್ಸಸ್ ಜಾಸ್ತಿ.
ಹಾಳಾಗ್ತದೆ. ಹೌದು
ಈಗ ಒಂದು ಉತ್ತಮವಾದ ಸಂಬಂಧಗಳನ್ನು ಬೆಳೆಸುವುದು ಹೇಗೆ ಅಂತ, ಹೆಲ್ದಿ ರಿಲೇಶನ್ಶಿಪ್ ಅನ್ನು ಯಾವ ರೀತಿ
ಹೌದು. ಸೊ ಹೆಲ್ದಿ ರಿಲೇಷನ್ಶಿಪ್ ಚೆನ್ನಾಗಿರ್ಬೇಕಂದ್ರೆ ನಾನು ಈಗಾಗಲೇ ಹೇಳಿದೆ, ಒಂದು ಗುಡ್ ಕಮ್ಯುನಿಕೇಷನ್, ಮತ್ತು ಏನೇ ಒಂದು ಚಿಕ್ಕ ಪುಟ್ಟ ಮನಸ್ತಾಪ ಇದು ಇದ್ದರೆ ಕೂಡ ಹಸ್ಬೆಂಡ್ ವೈಫ್ ಮಧ್ಯೆ ಇರ್ಬೋದು ಅಥವಾ ಪೇರೆಂಟ್ಸ್ ಮಕ್ಕಳ ಮಧ್ಯೆ ಇರ್ಬೋದು, Conflict resolution important. Conflict resolution ಅಂದರೆ ಪ್ರಾಬ್ಲಮ್ ಏನಿದೆ, ನೀನು ಯಾಕೆ ಮಾಡ್ದಿ, ನೀನು ಹಾಗೆ ಮಾಡಬಾರ್ದಿತ್ತು, ನೀನು ಮಾಡಿದ ತಪ್ಪು, ಅದರ ಮೇಲೆ ಫೋಕಸ್ ಜಾಸ್ತಿ ಮಾಡೋದಕ್ಕಿಂತ ಹೋಗಲಿ, ಅಕ್ಸೆಪ್ಟ್ ಮಾಡುವ, ಆಗಿ ಆಗಿ ಹೋಯಿತು ಒಂದು ಪ್ರಾಬ್ಲಮ್, ಈ ಥರ ಈ ಥರ ಆಗಿದೆ, ನೆಕ್ಸ್ಟ್ ಏನು ಮಾಡುವ, ಪರಿಹಾರ, ಫೈಂಡಿಂಗ್ the solutions, ಅದು ಇಂಪಾರ್ಟೆಂಟ್. ಈಗ ಆಗಿ ಹೋಗಿರೋದನ್ನೇ ಪದೇ ಪದೇ ಡೈಲಿ ನಿಕ್ ಮಾಡಿ, ನೀನು ಹೀಗೆ ಮಾಡಿದೆ, ಇದು ಮಾಡಿದೆ ಅಂತ ಅದು ಮಾಡಿದರೆ ಜಗಳ ಜಾಸ್ತಿ ಆಗ್ತಾ ಆಗ್ತಾ ಇರ್ತದೆ, ಸಂಬಂಧ ಡೆಫಿನೆಟ್ ಆಗಿ ಬಿರುಕು ಬಿಡ್ತದೆ.
ಜಾಸ್ತಿ
So solution based approach important ಈ ಅಂತ ಸಂಬಂಧಗಳನ್ನು ಚೆನ್ನಾಗಿ ನಾವು ಇದು ಮಾಡಬೇಕಂದ್ರೆ.
ಸಂಬಂಧಗಳಲ್ಲಿ.
ಮತ್ತೆ ಇನ್ನೊಂದು ಹೇಳಲಿಕ್ಕೆ ಇಷ್ಟಪಡೋದು ಏನಂದರೆ, ಆದಷ್ಟು ನಿಮ್ಮ ಸ್ಕ್ರೀನ್ ಟೈಮ್ ಕಡಿಮೆ ಮಾಡಿ, ಅಂದರೆ ಮೊಬೈಲ್ ಯೂಸ್ ಕಡಿಮೆ ಮಾಡಿಬಿಟ್ಟು ಹೊರಗೆ ಹೋಗಿ ಮಾಡುವಂತಹ ಆ್ಯಕ್ಟಿವಿಟೀಸ್, ಈಗ ಡಿಬೇಟ್ ಕ್ಲಬ್ ಇರ್ಬೋದು, ಲಿಟ್ರೇಚರ್ ಕ್ಲಬ್ ಇರ್ಬೋದು, ಆರ್ಟ್ಸ್ ನಿಮಗೆ ಇಂಟ್ರೆಸ್ಟ್ ಇದ್ದರೆ ಕೆಲವೊಂದು ಸಂಘ ಇದ್ರ ಸಂಸ್ಥೆಗಳಿರ್ಬೋದು, ಈ ರೀತಿಯಾದ ಬೇರೆ ಬೇರೆ ಒಂದು ಔಟ್ಡೋರ್ ಆ್ಯಕ್ಟಿವಿಟೀಸ್ ಎಲ್ಲಿ ಮನುಷ್ಯರ ಜೊತೆ ಒಂದು ಬೆರೀಲಿಕ್ಕೆ ಸಿಗ್ತದೆ, ಆ ಥರ ಆ್ಯಕ್ಟಿವಿಟೀಸ್ ಮಾಡಬೇಕು.
ಬೆರೀಲಿಕ್ಕೆ ಸರ್. ಓಕೆ ಡಾಕ್ಟರ್, ಈಗ ಅದೇ ರೀತಿ ಇದೆಲ್ಲ ಸಮಸ್ಯೆಗಳನ್ನಾಗ ಅಂದ್ರೆ ತುಂಬಾ ಜನ ಇದೆಲ್ಲ ಸಮಸ್ಯೆ ದೊಡ್ಡ ಸಮಸ್ಯೆ ಅಲ್ಲ, ಇದಕ್ಕೆಲ್ಲ ಮದ್ದು ತಕೊಳ್ಳೋದು ಬೇಡ ಅಥವಾ ಡಾಕ್ಟರ್ನ ಕನ್ಸಲ್ಟ್ ಮಾಡೋದು ಬೇಡ ಅಂತ ಕೂತ್ಕೊಂಡಿರ್ತಾರೆ ಜಾಸ್ತಿ. ಅಂತ ಒಂದದು ಹೇಳಲಿಕ್ಕೆ ನಾಚಿಕೆಯಿಂದ ಇರ್ಬೋದು, ನನಗೆ ಹೀಗೆ ಸಮಸ್ಯೆಗಳಿದೆ ಅಂತ, ಬೇರೆ ಬೇರೆ ಕಾರಣಗಳಿರ್ಬೋದು. ನಿಮ್ಮ ಪ್ರಕಾರ ಆ ಸಮಸ್ಯೆ ಇದ್ದಾಗ ಮನೋವೈದ್ಯರನ್ನು ಯಾವ ಟೈಮಲ್ಲಿ ಸಂಪರ್ಕಿಸ್ಬೇಕು?
ಈಗ ಪ್ರಪ್ರಥಮವಾಗಿ ಏನಂದರೆ, ಮನೋವೈದ್ಯರು ಮಾನಸಿಕ ಅಸ್ವಸ್ಥತೆ ಅಂದರೆ ಬರೀ ಮೆಂಟಲ್ ಡಾಕ್ಟ್ರು, ಹುಚ್ಚರ ಡಾಕ್ಟರ್ ಅಂತ ಅಲ್ಲ, ಅದು ಚೇಂಜ್ ಆಗಿದೆ ಈಗ.
ಅಲ್ಲ,
ಎಸ್ಪೆಷಲಿ ಕೋವಿಡ್ ನಂತರ ಜನರಿಗೆ ಅರ್ಥ ಆಗ್ತಾ ಇದೆ. ಸೊ ಈ ರೀತಿಯಾದ ಸಂಬಂಧಗಳ ಒಂದು ತೊಂದರೆ ಇದ್ದರೂ ಕೂಡ ಯಾವಾಗ ನಿಮ್ಮ ನಿಮ್ಮ ನಡುವಿನಲ್ಲಿ ಅದು ಸರಿಪಡಿಸ್ಲಿಕ್ಕೆ ಆಗ್ತಾ ಇಲ್ಲ, ಮನೆ ಮಟ್ಟಿಗೆ ಇದಾಗ್ತಾ ಇಲ್ಲ, ಜಾಸ್ತಿ ಜಾಸ್ತಿ ಜಗಳ ಆಗ್ತಾ ಉಂಟು, ಮತ್ತು ದೈನಂದಿನ ಜೀವನದಲ್ಲಿ ಅಡ್ಡಿ ಆಗ್ತಾ ಉಂಟು, ಆವಾಗ ಖಂಡಿತವಾಗಿಯೂ ನೀವು ಮನೋವೈದ್ಯರ ಹತ್ರ ಬಂದು ಒಪಿನಿಯನ್ ಪಡೆಯಬಹುದು. ಒಪಿನಿಯನ್ ಪಡೀಲಿಕ್ಕೇನು ಪ್ರಾಬ್ಲಮ್ ಇಲ್ಲ ಅಲ್ವಾ?
ಹೌದು
ಮತ್ತೆ ಅವರು ಹೇಳ್ತಾರೆ ಇದು ನಿಮಗೆ ಏನಾದರೂ ಅವಶ್ಯಕತೆ ಉಂಟಾ, ಈಗ ಇದಕ್ಕೆ ಬೇರೆ ಇದು ಕೌನ್ಸಿಲಿಂಗ್ ಅಂತ ಇದೆ, ಥೆರಪಿ, ಮತ್ತು ಫ್ಯಾಮಿಲಿ ಥೆರಪಿ ಅಂತ ಇದೆ, ಗ್ರೂಪ್ ಥೆರಪಿ ಇದೆ. ಸೊ ಇದಕ್ಕೆ ಪರಿಹಾರ ಇದೆ. ಅದಕ್ಕೆ ನಾನು ಈ ಒಂದು ವಿಚಾರ ಮಾತಾಡುವ ಅಂತ ಇವತ್ತು ತಗೊಂಡೆ.
ಹೌದು.
ಇದಕ್ಕೆ ಸುಮ್ಮನೆ ಹಾಗೇ ಬಿಟ್ಕೊಂಡು ಸಫರ್ ಆಗೋದಕ್ಕಿಂತ ಬಂದು ಕನ್ಸಲ್ಟ್ ಆಗಿ
ಇಂಥ ವಿಷಯನ ತುಂಬಾ ಜನ ಅದನ್ನ ಹೊರಗಡೆ ಹೇಳ್ಕೊಳ್ಳಿಕ್ಕೂ ಕಷ್ಟಪಡುವ
ಹೇಳ್ಕೊಳ್ಳಿಕ್ಕೆ ಒಂಥರ ಅಂಜಿಕೆ, ಸ್ಟಿಗ್ಮಾ ಇದೆ. ಸೈಕ್ಯಾಟ್ರಿ ಮಾನಸಿಕ ಇದು ಅಂದರೆ ಇನ್ನೂ ಸಹ ಒಂದು ಮೈಂಡಲ್ಲಿ ಕಳಂಕ ಇದೆ.
ಜನರು ಏನ್ ತಿಳ್ಕೊಳ್ತಾರೆ ಅನ್ನುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಡಾಕ್ಟರ್, ಈ ವಿಷಯ ಅಂದ್ರೆ ಈ ಸಂಬಂಧಗಳ ಬಗ್ಗೆ ತುಂಬಾ ಜನ ಮಾತಾಡ್ಲಿಕ್ಕೆ ಹೆದ್ರು ಅಂತ, ಆದ್ರೆ ಒಬ್ರಿಗೊಬ್ರು ಶೇರ್ ಮಾಡ್ಕೊಳ್ಳಿಕ್ಕೆ ಹೆದ್ರು ಅಂತದ್ದು, ಫ್ರೆಂಡ್ಸ್ಗಳ ಜೊತೆನೆ ಮಾತಾಡ್ಲಿಕ್ಕೆ ಕಷ್ಟಪಡ್ತಾರೆ. ಅಂತ ಟೈಮಲ್ಲಿ ನಾವು ಅಂದ್ರೆ ಸಂಬಂಧಗಳು ಯಾವ ರೀತಿ ಒಬ್ಬ ಮನುಷ್ಯನ ಲೈಫಲ್ಲಿ ಇಂಪಾರ್ಟೆಂಟ್ ಆಗುತ್ತೆ ಅನ್ನೋದನ್ನ ತುಂಬಾ ಚೆನ್ನಾಗಿ ಅಂದ್ರೆ ಅರ್ಥ ಆಗೋ ರೀತಿ ಎಕ್ಸ್ಪ್ಲೇನ್ ಮಾಡಿ ನಮ್ಮ ಜೊತೆ ಕೂತ್ಕೊಂಡು ಇಷ್ಟೊತ್ತು ಮಾತಾಡೋದಕ್ಕೆ ಧನ್ಯವಾದಗಳು.
ಹೌದು ಹೌದು.
Thank you so much.
Thank you, thank you.
ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೊತ್ತು ಆರೋಗ್ಯ ಕಿರಣ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮದಲ್ಲಿ ಸಂಬಂಧಗಳ ಪ್ರಾಮುಖ್ಯತೆ ಎಂಬ ವಿಷಯದ ಬಗ್ಗೆ ಮಾಹಿತಿನ ತಿಳ್ಕೊಂಡ್ವಿ. ಮುಂದಿನ ಆರೋಗ್ಯ ಕಿರಣ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ವೈದ್ಯರೊಂದಿಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ V4news.